ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೆ ಆದಿ ಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಶರದಿಂದು ವಿಕಾಸಿ ಮಂದಹಾಸಾಂ ಸ್ಫುರದಿಂದೀವರಲೋಚನಾಭಿರಾಮಾಂ ಅರವಿಂದ ಸಮಾನ ಸುಂದರಾಸ್ಯಾಂ ಅರವಿಂದಾಸನ ಸುಂದರೀಂ ಉಪಾಸ್ಮಹೇ. ದಕ್ಷಿಣಾಮ್ನಾಯ ಶೃಂಗೇರಿ ಪೀಠದ ಹಿರಿಯ ಮತ್ತು ಕಿರಿಯ ಜಗದ್ಗುರುಗಳ ಪುಣ್ಯ ಪದತಲಕ್ಕೆ ತಲೆಬಾಗಿ ಕ್ಷೇತ್ರದ ಅಧಿದೇವತೆ ತಾಯಿಯನ್ನು ಸ್ಮರಿಸಿಕೊಂಡು ಇಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲರನ್ನು, ಎಲ್ಲ ಹಿರಿಯರು, ಒಂದು ಮಾತುಂಟು, ವಯೋವೃದ್ಧರು ಜ್ಞಾನವೃದ್ಧರು ಅಂತ ಹೇಳಿದರೆ ತಪ್ಪಲ್ಲ. ಆ ರೀತಿಯಲ್ಲಿರ್ತಕ್ಕಂಥ ಹಿರಿಯರನ್ನು ನನ್ನನ್ನು ಇಲ್ಲಿಗೆ ಕರೆಸಿಕೊಂಡು ಮಾತನಾಡಬೇಕು ಅಂತ ಹೇಳಿದಂಥ ಹಿರಿಯರಾದ ನನ್ನ ಅತ್ಯಂತ ಅಭಿಮಾನದ ವ್ಯಕ್ತಿಯಾದಂಥ ಸತ್ಯಶಂಕರ ಬೊಳ್ಳ ಅವರಿಗೂ ಮತ್ತು ಉಪಸ್ಥಿತ ಸಹೃದಯಿ ಬಂಧುಗಳಿಗೂ ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ಮಾತುಂಟು, ಮಲ್ಲಿಗೆ ದೇವರ ತಲೆಗೆ ಅರ್ಪಣೆ ಆಗ್ತದೆ, ಅದನ್ನು ಜೋಡಿಸಿ ಮಾಲೆ ಕಟ್ಟಿದರೆ ಆ ಮಾಲೆ ಕಟ್ಟಲಿಕ್ಕೆ ಉಪಯೋಗಿಸಿದಂಥ ಬಾಳೆ ಹಗ್ಗವು ದೇವರ ತಲೆಗೆ ಸೇರುತ್ತದೆ ಅಂತ. ಇವತ್ತು ನನ್ನ ವ್ಯವಸ್ಥೆ, ನನ್ನ ಕತೆ ಹಾಗೆ ಅಂತ ನನಗೆ ಅನ್ನಿಸ್ತದೆ. ಎಲ್ಲ ಮಲ್ಲಿಗೆ ಹೂಗಳೊಟ್ಟಿಗೆ ನಾನು ಒಂದು ದಾರವಾಗಿ ಆಚಾರ್ಯ ಶಂಕರ ಭಗವತ್ಪಾದರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಆ ಒಂದು ಯೋಗ ಅಂತ ಉಂಟಲ್ಲ. ಈಗ ನಾವೆಲ್ಲ ಸಂಖ್ಯೆಯ ವಿಷಯ ಬಿಡಿ, ಇಷ್ಟು ಜನ ಸೇರಿದ್ದೇವಲ್ಲ, ಇದು ಅದ್ಭುತ ಯೋಗ ಅಂತ. ಏಳೇಳು ಜನ್ಮಗಳ ಪುಣ್ಯದ ಫಲ ಇದ್ದರೆ ಮಾತ್ರ ಇದು ಸಾಧ್ಯ ಅಂತ, ಇಲ್ಲದ್ರೆ ಎಲ್ಲೋ ಕೂತ್ಕೊಂಡು ಹರಟೆ ಹೊಡೆಯೋದು ಏನೋ ಮಾಡ್ತಾ ಇರ್ಬೋದು. ಹಾಗಾಗಿ ಇಂತಹ ಈ ಕಾರ್ಯಕ್ರಮದ ಸಂಯೋಜನೆಯಲ್ಲಿ ಕಾರ್ಯಕ್ರಮ ಸಣ್ಣದಿರ್ಬೋದು, ಎಷ್ಟು ಕಷ್ಟ ಉಂಟು ಅಂತ ನಮ್ಗೆ ಗೊತ್ತದು, ಅನುಭವಿಸಿದವರಿಗೆ ಗೊತ್ತು. ಈ ಜನ ಬರುವುದಿಲ್ಲ ಅಂತ ಹೇಳಿದರೆ, ಜನ ಬಾರದಿದ್ದರೆ ಏನು ಮಾಡಲಿಕ್ಕಾಗ್ತದೆ? ಒಳ್ಳೆಯ ಕೆಲಸಕ್ಕೆ ಜನ ಬರಲಿಲ್ಲ ಅಂದರೆ ಏನು ಮಾಡಲಿಕ್ಕಾಗ್ತದೆ? ಅದಕ್ಕೆ ನಾನೊಂದು ಒಳ್ಳೆಯ ಉದಾಹರಣೆ ಹೇಳೋದಾದರೆ, ಮೀನಿನ ಮಾರ್ಕೆಟ್ ಅಥವಾ ಬೇರೆ ಯಾವುದೋ ಗಿಜಿಗಿಜಿ ವ್ಯಾಪಾರ ನಡೆಯುವಂಥ ಸ್ಥಳದಲ್ಲಿ ಜನ ಸೇರಿ ಸಿಕ್ಕಾಪಟ್ಟೆ ಸೇರಿರ್ತಾರೆ, ನೋಡುವಾಗ ಭಯಂಕರ ರಶ್ ಮಾರಾಯರೆ ಅಂತ ಹೇಳ್ತಾರೆ. ಅದೇ ಒಂದು ಚಿನ್ನದ ಅಂಗಡಿಗೆ ಹೋಗಿ ಅಂತೆ, 3 ಜನ 4 ಜನ, ಇಲ್ಲಿ ಎಷ್ಟು ವ್ಯಾಪಾರ ಆಗೋದು? 100-200 ಲೆಕ್ಕದಲ್ಲಿ. ಚಿನ್ನದ ಅಂಗಡಿಯಲ್ಲಿ 3-4 ಜನ ಸೇರಿದ್ರೆ ವ್ಯಾಪಾರ ಎಷ್ಟು? ಲಕ್ಷಾಂತರ. ಹಾಗೆ ಇದು ಚಿನ್ನದ ಅಂಗಡಿ ಅಂತ. ಹಾಗೆ ಚಿನ್ನದ ಅಂಗಡಿ ಆದ್ದರಿಂದ ಜನ ಕಡಿಮೆ, ಅದರ ವಿಷಯಗಳು, ಆಲೋಚನೆಗಳು, ಚಿಂತನೆಗಳು ಜಾಸ್ತಿ. ಶಂಕರ ಭಗವತ್ಪಾದರ ಬಗ್ಗೆ ಮಾತಾಡಲಿಕ್ಕೆ ಅಷ್ಟು ಸುಲಭ ಅಲ್ಲ ಅಂತ. ಏನೇನೋ ನಾವೆಲ್ಲ ಹೇಳ್ಬೋದು, ಹಾಗೆ ಹೀಗೆ ಪುಸ್ತಕದಲ್ಲಿ ಓದಿದ್ದು ಅದೆಲ್ಲ.
ಸಾರ್ವಕಾಲಿಕವಾದಂಥ ಸತ್ಯವನ್ನು ನಮಗೆ ತೆರೆದಿಟ್ಟವರು ಶಂಕರಾಚಾರ್ಯ. ಸಕಾಲಿಕ ಮತ್ತು ಸಾರ್ವಕಾಲಿಕ ಅಂತ ಈಗ ಹಿರಿಯರು ಹೇಳಿದರು. ಇದೆಲ್ಲ ಸಕಾಲಿಕ, ಟೆಂಪರರಿ, ಇವತ್ತಿರ್ಬೋದು ನಾಳೆ ಇಲ್ಲದಿರ್ಬೋದು. ಶಂಕರಾಚಾರ್ಯರು ಹೇಳಿದಂಥ ಎಲ್ಲ ತತ್ವಗಳು ಸಾರ್ವಕಾಲಿಕ ಸತ್ಯ, ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಜಡ್ಜ್ಮೆಂಟೇ ಇಲ್ಲ. ಹೇಳಿದ್ರಲ್ಲ, 1300 ವರ್ಷಗಳ ಹಿಂದೆ ಅಹಂ ಬ್ರಹ್ಮಾಸ್ಮಿ ಎಂಥ ಸಂದೇಶ ನೋಡಿ, ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಅಂತ ಹೇಳಿದರು. ಈಗ ಕೆಲವರಿಗೆ ಅದು ಜ್ಞಾನೋದಯ ಆಗ್ತಾ ಉಂಟು, ಹೀಗೆ ಅಂತ. ಯಾಕೆಂದರೆ ನಮಗೆಲ್ಲ ಸಂಶಯಗಳು ಜಾಸ್ತಿ ಅಂತ, ಪ್ರೂವ್ ಬೇಕು, ಪ್ರೂಫ್ ಬೇಕು. ನಾವು ಭಗವಂತನ ಇರುವಿಕೆಯ ಬಗ್ಗೆ ಆಚಾರ್ಯ ಶಂಕರ ಭಗವತ್ಪಾದರು ಹೇಳಿದ್ದನ್ನು ಕೂಡ ನಂಬದವರಿದ್ದಾರೆ ಅನೇಕರು. ನಾನೀಗ ಬರುವಾಗ ನಮ್ಮ ಕಾರ್ಯಕರ್ತರ ಹತ್ರ ಮಾತಾಡಿದೆ. ಒಂದು ಚಿತ್ರಕಾರ ಒಂದು ಚಿತ್ರವನ್ನು ಬಿಡಿಸಿದರೆ ಶಬಾಸ್ ಅಂತ ಹೇಳ್ತಾರೆ, ಏನು ಬಣ್ಣ ಹಚ್ಚಿದ್ದಾನೆ ಮಾರ್ರ, ಎಂಥ ಕಲರು, what fantastic ಅಂತ. ಅದೇ ಒಂದು ಹೂವಿನ ಗಿಡದಲ್ಲಿ ಸುಂದರವಾದ ಹೂವು ಬಣ್ಣ ಬಣ್ಣದ ಅರಳಿದರೆ ಅದನ್ನು ನಾವು ಖುಷಿ ಪಡ್ತೇವೆ. ಸ್ವಲ್ಪ ಯೋಚನೆ ಮಾಡೋಣ, ಈ ಚಿತ್ರ ಬಿಡಿಸಲಿಕ್ಕೆ ಯಾರೊಬ್ಬ ಇದ್ದಲ್ಲ, ಚಿತ್ರಕಾರ ಯಾರೊಬ್ಬ ಇದ್ದಲ್ಲ, ತನ್ನಷ್ಟಕ್ಕೆ ಆದ್ದಲ್ಲಲ್ಲ, ಹಾಗಾದರೆ ಅದು ಹೇಗೆ ಆಲೋಚನೆ ಮಾಡಿ ಆ ಹೂ ಬಿಡಿಸಿದ್ಯಾರು ಅಂದರೆ ಏನೋ ಒಂದು ಹಿಂದಿನ ಶಕ್ತಿ ಇದೆ, ಅದುವೇ ಸತ್ಯ. ಅದನ್ನು ನೀವು ಯಾವ ರೀತಿ ಬೇಕಾದರೂ ಹೇಳಿ, ಬ್ರಹ್ಮ ಅಂತ ಹೇಳಿ, ಸತ್ಯ ಅಂತ ಹೇಳಿ, ನಮ್ಮ ನಮ್ಮ ಆಲೋಚನೆಗೆ ಬಿಟ್ಟದ್ದು. ಮಹಾಗಣಪತಿ ಅಂತ ಹೇಳಿ, ದುರ್ಗಾ ಪರಮೇಶ್ವರಿ ಅಂತ ಹೇಳಿ, ಶಂಕರ ಅಂತ ಹೇಳಿ, ಅವರವರಿಗೆ ಬಿಟ್ಟ ವಿಷಯ. ಒಟ್ಟಿನಲ್ಲಿ ಆಚಾರ್ಯರು ನಮಗೆ ಹೇಳಿದ್ದೇನು ಅಂತ ಹೇಳಿದರೆ, ನಾವು ಏನೂ ಅಲ್ಲ, ಆ ಶಕ್ತಿಯೇ ನಮ್ಮನ್ನು ಹುಟ್ಟಿಸಿದೆ, ಬೆಳೆಸ್ತಾ ಇದೆ, ಮುಂದಕ್ಕೊಂದು ದಿನ ಮುಗಿಸ್ತಾ ಇದೆ. ಇಷ್ಟನ್ನು ತಿಳ್ಕೊಂಡು ಬದುಕಿದರೆ ಅದು ಸಾರ್ವಕಾಲಿಕವಾದ ಆಚಾರ್ಯರ ಸಂದೇಶವನ್ನು ನಾವು ಅಳವಡಿಸಿಕೊಂಡು ಬದುಕಿದಾಗ ಆಗ್ತದೆ. ನನಗೊಂದು ರಾಮಾಯಣದ ಒಂದು ಘಟನೆ ನೆನಪಾಗ್ತದೆ. ಈ ಶಂಕರಾಚಾರ್ಯರ ಬಗ್ಗೆ ಮಾತಾಡಬೇಕಿದ್ರೆ ಆ ಘಟನೆ ನೆನಪಾಗ್ತದೆ. ವಾಲ್ಮೀಕಿ ಕವಿ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ರಾಮಾಯಣವನ್ನು ಬರೀತಾರೆ. ರಾಮಾಯಣದ ಎಲ್ಲ ಬರೆದಾಯಿತು ಕಾವ್ಯ. ಹಾಗೆ ಆಲೋಚನೆ ಮಾಡಿದ್ರಂತೆ, ದೇವರ ಪ್ರೇರಣೆಯಿಂದ ನಾನು ರಾಮಾಯಣ ಕಾವ್ಯವನ್ನು ಬರೆದಿದ್ದೇನೆ. ಈ ರಾಮಾಯಣ ಕಾವ್ಯಕ್ಕೆ ಸರಿಸಾಟಿಯಾದ ಯಾವುದಾದ್ರೂ ಇರಬಹುದಾ ಅಂತ ಸಣ್ಣ ಒಂದು ಆಲೋಚನೆ ಬಂತಂತೆ. ಇಲ್ಲ, ಬಹಳಷ್ಟು ಯೋಚನೆ ಮಾಡಿದರು, ಬಹಳಷ್ಟು ಚಿಂತನೆ ಮಾಡಿದರು, ದಿನಗಟ್ಟಲೆ ಯೋಚನೆ ಮಾಡಿದರು, ನಿದ್ದೆ ಬಿಟ್ಟು ಯೋಚನೆ ಮಾಡಿದರು. ಕೊನೆಗೂ ಅವರ ಬಾಯಿಂದ ಬಂದಂಥ ಉದ್ಗಾರ ಒಂದೇ, ರಾಮಾಯಣಕ್ಕೆ ಸರಿಸಾಟಿಯಾದಂಥ ವಿಷಯ ಇನ್ನೊಂದಿಲ್ಲ. ಅವರು ಹೇಳಿದರಂತೆ, ಸಾಗರೋ ಸಾಗರೋಪಮ, ಸಾಗರಕ್ಕೆ ಸರಿ ಇನ್ನೊಂದಿಲ್ಲ, ಸೂರ್ಯನಿಗೆ ಸರಿ ಇನ್ನೊಂದಿಲ್ಲ, ಸೂರ್ಯನಿಗೆ ಪ್ರತಿ ಸೂರ್ಯ ಅಂತ ಆಗ್ಲಿಕ್ಕುಂಟ. ಹಾಗೆಯೇ ನನಗೆ ನೆನಪಾದಂಥದ್ದು ಆಚಾರ್ಯ ಶಂಕರ ಭಗವತ್ಪಾದರಿಗೆ ಇನ್ನೊಬ್ಬರಿಲ್ಲ. ಈಗ ಅವರು ಹೇಳಿದಾಗೆ ಶಂಕರಾಚಾರ್ಯರೇ ನಮ್ಮ ಹಿಂದೂ ಧರ್ಮದ, ಸನಾತನ ಧರ್ಮದ, ಅದರಲ್ಲೂ ಭಾರತದ ಅಸ್ಮಿತೆ ಶಕ್ತಿಯವರು. ಹಾಗಾಗಿ ರಾಮಾಯಣದ ಕವಿ ಹೇಳಿದ ಹಾಗೆ ನಾವು ತಿಳ್ಕೊಳ್ಬೇಕಾದಂಥದ್ದು ಶಂಕರರಾಜ. ಇದೆಲ್ಲ ಬಹಳ ಸರಳವಾಗಿ ನಾವು ಅರ್ಥ ಮಾಡಿಕೊಳ್ಬೋದು. ದೊಡ್ಡ ದೊಡ್ಡ ಮೀಮಾಂಸೆಗಳವರು ಬರೆದಂಥ ಕೃತಿಗಳು ಅದನ್ನೆಲ್ಲ ಓದಬೇಕಾದ್ದೇ ಇಲ್ಲ, ಬಹಳ ಸರಳವಾಗಿ ಅರ್ಥ ಆಗ್ತದೆ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಅಂತ ಹೇಳಿದ್ರು ನೋಡಿ, ಅದನ್ನೇ ಮುಂದೆ ಹೇಳ್ತಾ ಬಂದಿದ್ದಾರೆ ನಮಗೆ, ಆಗಾಗ ಆಗಾಗ ಆಗ ಹೇಳ್ತಾ ಬಂದಿದ್ದಾರೆ. DVG ಅವರು ಒಂದು ಕಡೆ ಹೇಳ್ತಾರೆ, ಶಂಕರಾಚಾರ್ಯರದ್ದೇ ಅದು ಪ್ರತಿ, ಅವರು ಹೇಳಿದ್ದನ್ನೇ ಮುಂದುವರಿಸಿದ್ದು. ನಾಟಕವನ್ನು ನೋಡು ಬ್ರಹ್ಮ.